Hello hi friends, welcome back to journey with SSV. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮ ರಾಕಿ ನೋಡಲಿ ಮಾರ್ನಿಂಗ್ ವರ್ಕ್ ಶುರು ಮಾಡಿದ್ದಾನೆ. ಸೊ ರಾಕಿ ಕಡೆಯಿಂದ ನಿಮ್ಮೆಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನೊಂದು ಸ್ಪೆಷಲ್ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಲಂಚ್ ಮಾಡೋದಕ್ಕೆ ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇನ್ನೊಂದು ಸ್ಪೆಷಲ್ ಇದೆ, ಏನದೆಲ್ಲ ಅಂತ ಹೇಳಿ ಎಲ್ಲ ಸ್ಪೆಷಲ್ಗಳನ್ನು ನಿಮ್ಗೆ ಹೇಳ್ತೀನಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಸೊ ಫ್ರೆಂಡ್ಸ್, ಇವತ್ತಿನ ಸಂಡೇ ಸ್ಪೆಷಲ್ ರೆಸಿಪಿ ಏನಪ್ಪಾ ಅಂತಂದ್ರೆ ದಿಢೀರ್ ಪಡ್ಡು, ಅದು ಕೂಡ ಚುರುಮುರಿಯಿಂದ. ಸೊ ಚುರುಮುರಿ, ಮಂಡಕ್ಕಿ, ಮಂಡಾಳ್, ಪೂರಿ. ಸೊ ಈ ಚುರುಮುರಿಯಿಂದ ದಿಢೀರ್ ಪಡ್ಡುನ ಮಾಡ್ತಾ ಇದ್ದೀನಿ. ಇದಕ್ಕೆ ಈ ಕಪ್ ಅಳತೆಯಲ್ಲಿ 3 ಕಪ್ ಚುರುಮುರಿನ ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ರವೆ, ಇದು ಉಪ್ಪಿಟ್ಟು ರವೆ. ನೆಕ್ಸ್ಟ್ ಅರ್ಧ ಕಪ್ಗಿಂತ ಕಡಿಮೆ ಅಕ್ಕಿ ಹಿಟ್ಟು. ನೆಕ್ಸ್ಟ್ ಒಂದು ಅರ್ಧ ಕಪ್ ಮೊಸರು. ಸೊ ಇದೆಲ್ಲದನ್ನ ಇವಾಗ ಪಡ್ಡು ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಎಷ್ಟು ನೀರು ಬೇಕಾಗುತ್ತೋ ಅಳತೆ ನೋಡಿ ನೋಡಿ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಇದು ದಿಢೀರಾಗಿ ಏನು ನೆನೆಸೋ ಅವಶ್ಯಕತೆ ಇಲ್ಲ, ರುಬ್ಬಿದ ತಕ್ಷಣವೇ ಪಡ್ಡು ಹಾಕೋಕೆ ಶುರು ಮಾಡಬೇಕು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಸಾಕು, ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು. ಸೊ ಪಡ್ಡು ಹಾಕೋದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ನಮಗೆ. ಇದನ್ನು ಇವಾಗ ಈ ಬೌಲಲ್ಲಿ ತೆಗೆದುಕೊಳ್ತೀನಿ. ಸೊ ಫ್ರೆಂಡ್ಸ್, ಇಷ್ಟ ಆಗಬೇಕು ನೋಡಿ ಇದು. ಇವಾಗ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ತೀನಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಸೋಡಾ ಅದು ಬೆರೆಸೋ ಅವಶ್ಯಕತೆ ಇಲ್ಲ. ಹಾಗೆ ರುಬ್ಬಿದ ಮೇಲೆ ಏನೊಂದು ಅರ್ಧ ಗಂಟೆ 10 ನಿಮಿಷ ನೆನೆಸೋದಕ್ಕೂ ಬಿಡೋದಕ್ಕೆ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಈಗ ರುಬ್ಬಿದೀವಲ್ವ, ಇವಾಗ ಅಲ್ಲಿ ಆಲ್ರೆಡಿ ನಾನಿಲ್ಲಿ ಪಡ್ಡು ಮನೇನ ಕಾಯೋದಕ್ಕೆ ಇಟ್ಟಿದ್ದೀನಿ ಬಿಸಿ ಮಾಡೋದಕ್ಕೆ. ಇದನ್ನು ಅದರೊಳಗೆ ಸೇರಿಸೋದು ಅಷ್ಟೇ ಇವಾಗ.
ಸೊ ಫ್ರೆಂಡ್ಸ್, ಇವಾಗ ಒಂದೆರಡು ನಿಮಿಷ ಅದು ಬೇಯಬೇಕು, ಅಲ್ಲಿವರೆಗೂ ನಾವು ಬಿಡಬೇಕು. ಅದಾದಮೇಲೆ ಉಲ್ಟಾ ತಿರುವಿ ಹಾಕಬೇಕು. ಅಷ್ಟರಲ್ಲಿ ಚಟ್ನಿನ ಮಾಡ್ಕೊಳ್ಳೋಣ ಬನ್ನಿ. ಸೊ ಇಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ಇದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು 7ರಿಂದ 8 ಬೆಳ್ಳುಳ್ಳಿ. ನೆಕ್ಸ್ಟ್ ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ಪೈಸಿ ಬೇಕಂತೇಳಿ. ನೀವು ಬೇಡ ಅಂದರೆ ಕಡಿಮೆ ತೊಗೊಳ್ಬೋದು ಮೆಣಸಿನ್ಕಾಯಿನ. ಸೊ ಇವಾಗ ಇದೆಲ್ಲದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಬಬೇಕು. ಸೊ ಇದೇ ಚಟ್ನಿನ ನೀವು ಒಂದ್ಸಲ ಇದೇ ರೆಸಿಪಿನ ಟ್ರೈ ಮಾಡಿ ನೋಡಿ, ಚಟ್ನಿ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ದಿಢೀರಾಗಿ ಮನೇಲಿ ಗೆಸ್ಟ್ ಬಂದ್ರಪ್ಪ ಅಂತಂದರೆ ಏನು ಮಾಡೋದು ಅನ್ನೋ ಟೆನ್ಷನ್ ಬೇಡ, ಎಲ್ಲನೂ ಕೂಡ ಮನೇಲಿರ್ತಕ್ಕಂಥ ಸಾಮಗ್ರಿಗಳೇ, ಹಾಗಾಗಿ ಈಸಿಯಾಗಿ ಮಾಡ್ಬೋದು. ಸೊ ಇವಾಗ ಚಟ್ನಿಗೆ ಒಗ್ಗರಣೆ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇದು ಕೂಡ ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಆಮೇಲೆ ತಿರುವು ಹಾಕ್ತೀನಿ. ಚಟ್ನಿಗೆ ಒಗ್ಗರಣೆ ಕೊಡೋದಕ್ಕೆ ಮೊದಲು ಸ್ವಲ್ಪ ಎಣ್ಣೆ. ಸೊ ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆನ ಹಾಕಬೇಕು. ಸಾಸಿವೆ ಚಟಪಟ ಅನ್ಬೇಕು. ಸೊ ಇವಾಗ ಸಾಸಿವೆ ಚಟಪಟ ಅಂತ ಇದೆ. ಇವಾಗ ನಾನೇನು ರುಬ್ಕೊಂಡಿದ್ದೀನಲ್ವ ಇದು ಚಟ್ನಿಗೆ, ಸೊ ಇದನ್ನು ಅದರೊಳಗೆ ಸೇರಿಸ್ತೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ಸೊ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದ್ರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಇದು ಫ್ರೆಂಡ್ಸ್. ಸೊ ಇವಾಗ ಚಟ್ನಿ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋದು ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡೋದು. Chutney is ready to eat. So ನೋಡ್ಬೋದು ಇಲ್ಲಿ ಯಾವ ಥರ ಆಗಿದೆ ಅಂಥೇಳಿ. ಸೊ ಒಂದು ಸೈಡ್ ಫ್ರೈ ಆಗಿದೆ, ಇವಾಗ ತಿರ್ಸ್ಕೊಂಡು ಇನ್ನೊಂದು ಸೈಡ್ನ ಫ್ರೈ ಮಾಡ್ತೀನಿ. ಸೊ ಮಧ್ಯದಲ್ಲಿರ್ತಕ್ಕಂಥ ಈ ಮೂರಕ್ಕೆ ಸ್ವಲ್ಪ ಉರಿ ಜಾಸ್ತಿ ಹತ್ತುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಫ್ರೈ ಆಗಿದೆ ಏನು ನೋಡೋಣ. ಓಕೆ, ಸೊ ಫ್ರೈ ಆಗಿದೆ. ಸೊ ಎಲ್ಲನೂ ಕೂಡ ಫ್ರೈ ಆಗಿದ್ದಾವೆ. ಸೊ ಇವು ಫ್ರೈ ಆಗಿದ್ದಾವೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ದಿಢೀರ್ ಪಡ್ಡು ರೆಡಿಯಾಗಿದೆ. ಚುರುಮುರಿಯಿಂದ ಮಾಡ್ತಕ್ಕಂಥ ಇನ್ಸ್ಟೆಂಟ್ ಪಡ್ಡು. ಇದರಲ್ಲಿ ಯಾವುದೇ ರೀತಿಯಾದಂತಹ ಸೋಡಾ ಬಳಸಿಲ್ಲ, ಹಾಗೆ ರುಬ್ಬಿದ ಮೇಲೆ ಒಂದು ಅರ್ಧ ಗಂಟೆ ನೆನೆಸಿಡ್ಬೇಕು ಅನ್ನೋದು ಏನೂ ಇಲ್ಲ. ಸೊ ದಿಢೀರಾಗಿ ರೆಡಿಯಾಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡೋಣ ಬನ್ನಿ. ಸೂಪರ್ ಆಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಇದೆ. ಅಲ್ಟಿಮೇಟ್. ಹಾಯ್ ಫ್ರೆಂಡ್ಸ್, ಸೊ ಸದ್ಯದರಲ್ಲೇ ನಮ್ಮ ಕಸಿನ್ ಬ್ರದರ್ ಮ್ಯಾರೇಜ್ ಇದೆ.
ಬಡ್ಕೊಂಡೆ.
ಹಾಗಾಗಿ ನನ್ನ ಫ್ರೆಂಡ್ ಕೈಯಿಂದ ಮೆಹಂದಿನ ತೆಗೆಸ್ಕೊಳ್ತಾ ಇದ್ದೀನಿ. ಸೊ ನೋಡ್ರಿ ಮೆಹಂದಿ. <laughs> ಸೊ ಹಂಗೆ ನಮ್ಮ ಅಪ್ಪಾಜಿ, ನಮ್ಮಮ್ಮ, ಹಾಗೆ ಸಾರ್ಥಕ್ ಕೂಡ ಬಂದಿದ್ದಾನೆ. ನಮ್ ಟಕ್ಲು ಬಂದಿದ್ದಾನೆ. ಟಕ್ಲು ಎಲ್ಲಿದೆ? ಟಕ್ಲು ಎಲ್ಲಿದ? ಏಯ್ ಗುಬ್ಯಾ, ಏ ಗುಬ್ಯಾ,
ಚಸ್ಮಾ ಕೊಡ.
ಸಾರ್ಥಕ್.
ಟಕ್ಲು ಎಲ್ಲಿದ? ಹಾ.
ಚಸ್ಮಾ ಕೊತ್ತ. Wow, super super.
ಅಲ್ಲಿ ಮಾಮ ನೋಡು, ಮಾಮ.
Oh wow, hero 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 hero. ಮಸ್ತ್ ಮಸ್ತ್. ಮಸ್ತ್ ಮಸ್ತ್.
ರಾಕಿ ಬೇಡ.
ರೊಕ್ಕ ಮಾಡ್ಕೊಡ್ಬ.
ರಾಕಿ ಬೊಗಳಕದಪ್ಪ. ಹಾ.
ರೊಕ್ಕ ಬ್ಯಾರ ಬ್ಯಾರ ರೊಕ್ಕ.
ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ದಲ್ವ ಇವತ್ತು ಮಧ್ಯಾಹ್ನದ ಊಟಕ್ಕೆ ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಅದೇ ಜರ್ನಿಲಿದ್ದೀವಿ. ಬನ್ನಿ ಆ ಸ್ಪೆಷಲ್ ಪ್ಲೇಸಿಗೆ ಹೋಗೋಣ.
ಸೊ ನಾವಿವತ್ತು ಬಂದಿದ್ದೀವಿ ಹೋಟೆಲ್ ಅಂಜುರ್ಲಿ. ಸೊ ನೋಡ್ಬೋದು ಯಾವ ಥರ ಹೋಟೆಲ್ ಇದೆ ಅಂತ ಹೇಳಿ. ಹೋಟೆಲ್ನ ತುಂಬ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ both veg and non veg ಎರಡೂ ಕೂಡ ಸಿಗುತ್ತೆ. ಊಟ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿದೆ, ನೋಡ್ಬೋದು ನೀವು. ಸೊ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದರೆ ಅವರಿಗೆ ಚೇರ್ಸ್ ಕೂಡ ಅವೈಲೇಬಲ್ ಇದೆ ಸಪ್ರೇಟಾಗಿ ಅವರನ್ನು ಕೂರಿಸೋದಕ್ಕೆ. ಹಾಗೆ ಇಲ್ಲಿ ಪಾರ್ಟಿ ಹಾಲ್ ಕೂಡ ಅವೈಲೇಬಲ್ ಇದೆ. ಸೊ ನಾವು ಔಟ್ಸೈಡ್ ಪಾರ್ಟಿ ಮಾಡ್ತೀವಂದರೂ ಓಕೆ, ಇನ್ಸೈಡ್ ಪಾರ್ಟಿ ಮಾಡ್ತೀವಂದರೂ ಓಕೆ. ಸೊ ನೋಡ್ಬೋದು, ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ ಅಲ್ವಾ, ಹಾಗಾಗಿ ಕೂತ್ಕೊಳ್ಳೋದಕ್ಕೆ ಟೇಬಲ್ ಅರೇಂಜ್ಮೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ.
ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ವಾ ಇವತ್ತಿನ ಮಧ್ಯಾಹ್ನದ ಲಂಚ್ಗೆ ನಾನೊಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ನಾನಿವತ್ತು ಬಂದಿದ್ದೀನಿ ಹೋಟೆಲ್ ಅಂಜುರ್ಲಿಗೆ. ಸೊ ಅದ್ರ ಓನರ್ ಆದಂತಹ ಮೇಡಮ್ ಕೂಡ ಇಲ್ಲಿದ್ದಾರೆ. ಸೊ ಮೇಡಮ್, ಏನ್ ಮೇಡಮ್ ಇವತ್ತಿನ ಆಫರ್ಸ್ ಎಲ್ಲ?
ಇವತ್ತು ಅದೇ ಇವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಐತಲ್ಲ ರೀ. ಸೊ ಅದಕ್ಕೋಸ್ಕರ ನಾವು ಒಂದು 20% ಆಫರ್ಸ್ ಇಟ್ಟಿದ್ದೇವೆ ರೀ.
ಹಾ ರೀ. ಹಾ ರೀ.
ನಮ್ಮ ಇಂಡಿಯಾಗೆ ಸಪೋರ್ಟ್
ಹಾ, ಓಕೆ.
ಆಫರ್ ನಿಮಿತ್ತ ಇವತ್ತು ನೀವೇನು ತೊಗೊಂಡ್ರೆ ನಿಮ್ಗೆ 20% ಆಫ್.
ಓಕೆ, ಸೊ ಫ್ರೆಂಡ್ಸ್, ಗೊತ್ತಾಯ್ತಲ್ಲ, ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ. ಹಂಗಾಗಿ ಮೇಡಮ್ ಅವರು ತಮ್ಮ ಕಡೆಯಿಂದ ಇವತ್ತು 20% ಆಫ್ ಇಟ್ಟಿದ್ದಾರೆ. ಸೊ ಮ್ಯಾಚ್ ನೋಡ್ತಾ ಇಲ್ಲಿ ಸ್ಕ್ರೀನ್ ಕೂಡ ಅವೈಲೇಬಲ್ ಇದೆ. ಮ್ಯಾಚ್ ನೋಡ್ತಾ ನಾವು ಊಟನ ಮಾಡ್ಬೋದು. So thank you so much, madam. So friends, mehndi ಎಲ್ಲ ಆರಿದೆ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾಳೆ ಬೆಳಗ್ಗೆ ತೋರಿಸ್ತೀನಿ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಯಾವ ಥರ ಮೆಹಂದಿ ಕಲರ್ ಬಂದಿದೆ ಅಂತ ಹೇಳಿ. ಸೊ ಇವಾಗ ಅಂಜುರ್ಲಿ ಹೋಟೆಲ್ನಲ್ಲಿ ಬಂದು ಅವ್ರ ಓನರ್ ಜೊತೆಗೂ ಕೂಡ ಮಾತಾಡಿದ್ವಿ. ಸೊ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಫುಡ್ನ ಕೂಡ ಆರ್ಡರ್ ಮಾಡಿದ್ದೀವಿ. ಇನ್ನೇನು ಸ್ವಲ್ಪ ಕ್ಷಣದಲ್ಲಿ ತಂದು ಕೊಡ್ತಾರೆ ಊಟನ. ಸೊ ಏನೇನು ಆರ್ಡರ್ ಮಾಡಿದ್ವಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. Veg and non veg both ಸಿಗುತ್ತೆ ಇಲ್ಲಿ. ವೆಜ್ ಬೇಕಾದರೆ ವೆಜ್, ಹಾಗೆ ನಾನ್ ವೆಜ್ ಬೇಕಾದರೆ ನಾನ್ ವೆಜ್. ಹಾಗೆ AC rooms, non AC rooms ಎಲ್ಲ ಕೂಡ ಅವೈಲೇಬಲ್ ಇದೆ. ಅಷ್ಟೇ ಅಲ್ಲದೆ ಇದು ಫಂಕ್ಷನ್ ಹಾಲ್ ಮೇಲ್ಗಡೆ. ಸೊ ಇಲ್ಲಿ ಸ್ಕ್ರೀನ್ನ ಪ್ಲೇ ಮಾಡಿ ಮ್ಯಾಚ್ನ ನೋಡ್ತಾ ನೋಡ್ತಾ ಊಟ ಮಾಡೋದಕ್ಕೋಸ್ಕರ ಇಲ್ಲಿಯೂ ಕೂಡ ಹೊಸದಾಗಿ ವ್ಯವಸ್ಥೆನ ಮಾಡಿದ್ದಾರೆ. ಔಟ್ಸೈಡ್ ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡ್ಕೊಳ್ಬೋದು, ಇಲ್ಲೂ ಕೂಡ ಬರ್ಡೇನ ನಾವು ಸೆಲೆಬ್ರೇಷನ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನಿಯರ್ ಬೈ ಇದ್ದರೆ ನೀವು ಅಂಜುರ್ಲಿ ಹೋಟೆಲ್ಗೆ ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ನಿಮ್ದು ಏನಾದರೂ ಸೆಲೆಬ್ರೇಷನ್ಸ್ ಇತ್ತಂದರೆ ನೀವು ಇಲ್ಲೇ ಸೆಲೆಬ್ರೇಷನ್ ಮಾಡಿಕೊಂಡು ಕೆಳಗಡೆ ಹೋಗಿ ಊಟ ಮಾಡಿದರೂ ಪರವಾಗಿಲ್ಲ. ಸೊ ಇಲ್ಲೇನು ಸೆಲೆಬ್ರೇಷನ್ ಚಾರ್ಜಸ್ ಏನೂ ತೊಗೊಳ್ಳೋದಿಲ್ಲ ಫ್ರೆಂಡ್ಸ್. ಸೊ ತುಂಬ ಫ್ರೆಂಡ್ಲಿ ಆಗಿದೆ ಸ್ಟಾಫ್ ಎಲ್ಲನೂ. ನೀವು ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ಇವಾಗ ಊಟನ ಕಂಟಿನ್ಯೂ ಮಾಡೋಣ. ಸೊ ಏನೇನು ಆರ್ಡರ್ ಬರುತ್ತೆ ಅಂತ ಎಲ್ಲನೂ ತೋರಿಸ್ತೀನಿ. So stay tune.
ಸೊ ಫ್ರೆಂಡ್ಸ್, ನಮ್ಮ ಫಸ್ಟ್ ಸ್ಟಾರ್ಟರ್ ಚಿಕನ್ ಬಂಜಾರಾ ಕಬಾಬ್ ಬಂದಿದೆ. ಸೊ ಟೇಸ್ಟ್ ಮಾಡೋಣ. ಸೊ ಗ್ರೀನ್ ಚಟ್ನಿ ಜೊತೆಗೆ ಟೇಸ್ಟ್ ಮಾಡೋಣ. ಅಲ್ಟಿಮೇಟ್. ರೋಸ್ಟೆಡ್ ಮಾಡಿರೋ ಚಿಕನ್ ಹಾಕಿದ್ದಾರೆ, ನೋಡ್ಬೋದು ನೀವು ಇಲ್ಲಿ ರೋಸ್ಟ್ ಮಾಡಿದ್ದಾರೆ. ಸಖತ್ ಟೇಸ್ಟಿಯಾಗಿದೆ. ಹಾಗೆ ಈ ಪುದೀನ ಚಟ್ನಿ ಜೊತೆಗೆ ಸಖತ್ ಟೇಸ್ಟಿ ಅನ್ನಿಸ್ತಾ ಇದೆ. ಸೊ ಫ್ರೆಂಡ್ಸ್, ಮೇನ್ ಕೋರ್ಸಲ್ಲಿ ನಾವು ಚಿಕನ್ CTR ಹಂಡಿನ ಆರ್ಡರ್ ಮಾಡಿದ್ವಿ, ಹಾಗೆ ಬಟರ್ ಕುಲ್ಚಾನ ಆರ್ಡರ್ ಮಾಡಿದ್ವಿ. ಸೊ ಇವಾಗ ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತೇಳಿ.
ರೋಟಿ ಹೇಗದಾವು?
Super soft.
Soft.
Awesome.
Taste ಸೂಪರಾ?
Fantastic. ನೀವು ಬಂದು ಟೇಸ್ಟ್ ಮಾಡಿ.
ಎಸ್.
ಸೊ ಫ್ರೆಂಡ್ಸ್, ಫೈನಲಿ ಬಂದು ಬಿಡ್ತು ನೋಡಿ ನಮ್ಮ ಮಟ್ಕಾ ಬಿರಿಯಾನಿ. ಇದನ್ನ ಟೇಸ್ಟ್ ಮಾಡೋದಕ್ಕಂತೂ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ CTR ಹಂಡಿ ಅಂತೂ ಸಖತ್ತಾಗಿತ್ತು.
ಸಾರಿ, ಫಸ್ಟ್ ಲೆಗ್ ಪೀಸ್ ಟ್ರೈ ಮಾಡಿ ಹೇಳ್ತೀನಿ ನಿಮಗೆ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ಫುಲ್ಲಿ ಕುಕ್ಕಡ್ ರೈಸ್ ನೋಡೋಣ. Awesome, super. So friends, ಒಂದೊಳ್ಳೆ ಮಧ್ಯಾಹ್ನದ ಊಟ ಮಾಡಿದ್ವಿ. ಸೊ ಊಟ ಮುಗೀತು. ಇವಾಗ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಒಟ್ಟಿಗೆ ನಮ್ಮ ಊಟನ ಎಂಡ್ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಹೇಳಿದ್ನಲ್ವಾ ಇವತ್ತು 20% ಆಫ್ ಇದೆ ಅಂತ ಹೇಳಿ. ಸೊ ನೋಡ್ಬೋದು, ಇಲ್ಲಿ ಬಿಲ್ ಬಂದಿದೆ. ನಮ್ಮದು 1000 ರುಪೀಸ್ ಬಿಲ್ ಆಗಿದೆ. ಸೊ 20% ಆಫ್ ಅಂದರೆ 800 ರುಪೀಸ್ ಆಗಿದೆ ಬಿಲ್ ನಮ್ಮದು. ಸೊ ಇವತ್ತಿನ ಊಟ ತುಂಬ ಚೆನ್ನಾಗಿತ್ತು. ಹಾಗೆ ನೀವು ಇಲ್ಲಿ ನಿಯರ್ ಬೈ ಇದ್ದರೆ ಒಂದ್ಸಲ ಈ ಹೋಟೆಲ್ ವಿಸಿಟ್ ಮಾಡಿ, ಹಾಗೆ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಹಾಗೆ ಪ್ರತಿ ಸಲ ಹೇಳೋ ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ.
ಮರಿಬೇಡಿ.